Hi friends, welcome to Bhoomi Loka YouTube channel. ಸ್ನೇಹಿತರೆ, ಇವತ್ತು ಒಂದು ಸೂಪರ್ ಆಗಿರುವಂಥ sweet recipe ನ ನಾನು ಇವತ್ತು ನಿಮಗೆ ತಿಳಿಸ್ತಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಮೈದಾ, ಮತ್ತು ಒಂದು ಎರಡು ಏಲಕ್ಕಿ ಮತ್ತು ಲವಂಗ, ಒಂದು ಅರ್ಧ ಕೆ ಜಿಯಷ್ಟು ನವಣಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ನವಣಕ್ಕಿ ಹಿಟ್ಟನ್ನ ನೀವು ರೆಡಿ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಮೊದಲು ಒಂದು ಅರ್ಧ ಕೆ ಜಿಯಷ್ಟು ನಾನು ನವಣಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನೂರು ಗ್ರಾಮ್ನಷ್ಟು ಪುಟಾಣಿ ಮತ್ತು ಒಂದು ನೂರು ಗ್ರಾಮ್ನಷ್ಟು ಅಕ್ಕಿ ಎಲ್ಲನೂ ತೊಗೊಂಡು ಇಲ್ಲಿ ನೀಟಾಗಿ ಬಿಸಿ ಮಾಡ್ಕೊಳ್ಬೇಕು. ಮೊದಲು ಈ ನವಣಕ್ಕಿನ ನೀಟಾಗಿ ಬಿಸಿ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಆಗ ನಮಗಿದು ಹೋಳಿಗೆ ಮಾಡೋದಕ್ಕೆ ರೆಡಿ ಆಗ್ತೈತಿ. ಇಲ್ಲಿ ನಾನು ನವಣಕ್ಕಿ ಹೋಳಿಗೆ ಅಂದ್ರೆ ಹುರಕ್ಕಿ ಹೋಳಿಗೆ ಅಂತ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದನ್ನು ಕರೀತಾರೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಈ ಅರ್ಧ ಕೆ ಜಿ ಬೆಲ್ಲನ ನಾನಿಲ್ಲಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಿರ್ದಿಷ್ಟ ಪ್ರಮಾಣದೊಳಗೆ ಒಂದು ಎರಡು ಗ್ಲಾಸಷ್ಟು ನೀರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ನೀರನ್ನಂದ್ರೆ ಇವಾಗ ಸ್ವಲ್ಪ ಅರ್ಧ ಕೆ ಜಿ ಬೆಲ್ಲ ಇದ್ರೆ ಅದಕ್ಕೆ ಒಂದು ಚಿಕ್ಕ ಗ್ಲಾಸ್ ಅಂದರೆ ಸ್ವಲ್ಪ ದೊಡ್ಡದು ಅಲ್ಲ ಸ್ವಲ್ಪ ಚಿಕ್ಕದು ಅಲ್ಲ, ಅಷ್ಟು ಒಂದು ಗ್ಲಾಸಿಂದ ಎರಡು ಗ್ಲಾಸ್ ನೀರನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ನೀರು ಹಾಕಿ ನೀಟಾಗಿ ನಾವು ಇದನ್ನು ಬೆಲ್ಲನ ಕರಗಿಸ್ಕೊಳ್ಬೇಕು. ಗ್ಯಾಸ್ ಆನ್ ಮಾಡಿಬಿಟ್ಟು ಅದು ಬೆಲ್ಲ ಕರಗೋವರೆಗೂ ನಾನಿಲ್ಲಿ ಮೈದಾ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟಿಗೂ ಅಷ್ಟೇ ಸ್ವಲ್ಪ ತುಪ್ಪ ಮತ್ತು ಉಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪನೂ ಗಂಟು ಉಳಿಲಾರ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಹೋಳ್ಗೆ ಮಾಡಬೇಕಾದ್ರೆ ಇಲ್ಲಿ ಸ್ವಲ್ಪ ಹಿಟ್ಟು ಅನ್ನೋದು ಭಾಳ ಮುಖ್ಯ ಆಗ್ತೈತಿ. ಹಿಟ್ಟು ಹದ ಇದ್ರೆ ಮಾತ್ರ ಇಲ್ಲಿ ಹೋಳ್ಗೆ ನೀಟಾಗಿ ಬರ್ತಾವೆ. ಸ್ವಲ್ಪ ಸ್ವಲ್ಪ ಗಂಟು ಅದೇನಾದ್ರೂ ಇಲ್ಲಿ ಬರೋದಿಲ್ಲ. ಸ್ವಲ್ಪ ಮೊದಲೇನ ಅಂದ್ರೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಾವು ಹಿಟ್ಟನ್ನ ಇಲ್ಲಿ ನಾದಿ ಇಟ್ಕೊಳ್ಬೇಕಾಗ್ತೈತಿ. ಆಗ ಅದು ನೀಟಾಗಿ ನೆನಿತೈತಿ. ಹಿಟ್ಟು ನೆನೆದ್ರೇ ಚಲೋ ಆಗ್ತೈತಿ. ಮತ್ತು ಇದು ಹಿಟ್ಟು ಪೂರ್ತಿಯಾಗಿ ನೆನೆಯೋವರೆಗೂ ನೀವು ಸ್ವಲ್ಪ ಹೊತ್ತು ಎತ್ತಿ ಕೂಡ ಇಡ್ಬೋದು. ಅನ್ನೋವರೆಗೂ ಬೆಲ್ಲ ಕೂಡ ಕರಗಿರತ್ತೆ, ಆಣ ಕೂಡ ಆಗ್ತೈತಿ. ಆ ಆಣ ಆದಮೇಲೆ ನಾವು ಇದನ್ನು ಹಿಟ್ಟು ಹಾಕಿ ತಿರುಗಿಸಾದ್ಮೇಲೆ ಹೂರಣ ರೆಡಿ ಆಗಿರುವಂಥ ಹೂರ್ಣನೂ ಕೂಡ ನಾವು ಇಡ್ಬೋದು. ನಮಗೆ ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ಬಿಟ್ಟು ನಮಗೆ ನೀಟಾಗಿ ಹದ ಬಂದಮೇಲೆ ನಾವು ಇದನ್ನು ಮಾಡಬಹುದು. ಇವಾಗ ನಾನು ನೀಟಾಗಿ ಹಿಟ್ಟನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅನ್ನೋವರೆಗೂ ಬೆಲ್ಲ ಕೂಡ ಎಲ್ಲ ಕರಗ್ತಾ ಇದೆ. ಬೆಲ್ಲನೂ ಅಷ್ಟೇ ನೀಟಾಗಿ ಕರಗಿದ್ರೆ ಸಾಕು. ಇಲ್ಲಿ ಒಂದೆಳೆ ಪಾಕ ಅದೆಲ್ಲ ಬರೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಜಾಸ್ತಿ ಅಂದರೆ ಇವಾಗ ಬೇರೆ ಏನಾದರೂ ಸ್ವೀಟ್ಸ್ ಮಾಡಬೇಕಾದ್ರೆ ಏನಾಗ್ತೈತೆ ಅಂದ್ರೆ ಪಾಕ ಅನ್ನೋದು ಭಾಳ ಮುಖ್ಯ ಆಗ್ತೈತಿ. ಇಲ್ಲಿ ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಒಂದು ಎರಡು ಮೂರು ನಿಮಿಷ ಕುದ್ರೆ ಸಾಕು, ಅಷ್ಟೇ ನಮ್ಗೆ ಹಿಟ್ಟು ರೆಡಿ ಆಗ್ತೈತಿ. ಇದಕ್ಕೆ ನಾನಿವಾಗ ಜಜ್ಜಿಟ್ಕೊಂಡಿರ್ತಕ್ಕಂಥ ಏಲಕ್ಕಿ ಮತ್ತು ಲವಂಗ ಎರಡನ್ನೂ ಹಾಕ್ಕೊಳ್ತಿದ್ದೀನಿ. ಈ ಥರ ಪಾಕದೊಳಗೆ ಹಾಕೊಳ್ಳೋದ್ರಿಂದ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗ್ತೈತಿ ಹಿಟ್ಟೊಳಗೆ. ಇವಾಗೆಲ್ಲಾನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನ ಹಿಟ್ಟು ಹಾಕಿಬಿಟ್ಟು ನೀಟಾಗಿ ಇವಾಗ ತಿರ್ಕೊಳ್ಬೇಕು. ಯಾಕಂದರೆ ಇದು ಸ್ವಲ್ಪ ಗಂಟು ಅದೆಲ್ಲ ಆಗಬಾರ್ದು. ಗಂಟಾದ್ರೆ ಒಳಗಡೆ ಎಲ್ಲ ಸಪ್ ಸಪ್ ಆಗ್ತೈತಿ, ಮತ್ತು ಟೇಸ್ಟ್ ಆಗೋದಿಲ್ಲ ಹೋಳ್ಗೆ. ಒಂದು ಸ್ಪೂನಿಂದ ನೀಟಾಗಿ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನೀಟಾಗಿ ಮೊದಲು ತಿರುಗಿಸ್ಕೊಳ್ಬೇಕು. ಮತ್ತು ಅದನ್ನು ಒಂದು ಇಕ್ಕಳದಿಂದ ಗಟ್ಟಿಯಾಗಿ ಹಿಡ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಬೇಕು. ಇವಾಗ ನಮ್ಮ ಹೂರಣ ರೆಡಿ ಆಯಿತು. ನೋಡ್ತಿರ್ಬೋದು ನೀವು, ಈ ಹದದೊಳಗೆ ನಮ್ಗೆ ರೆಡಿ ಆಗಬೇಕು. ಇದು ಸ್ವಲ್ಪ ಕೈಗೂ ಏನು ಹತ್ತಾ ಇಲ್ಲ, ನೀಟಾಗಿ ಆಗೈತಿ. ಈ ಥರ ಆಗೋದ್ರಿಂದ ಹೋಳ್ಗೆ ಭಾಳ ಮಿದುವಾಗ್ತವೆ, ಸ್ವಲ್ಪ ಗಟ್ಟಿ ಗಟ್ಟಿ ಎಲ್ಲ ಆಗೋದಿಲ್ಲ.
ಇವಾಗ ಅಷ್ಟು ಮೈದಾನು ಎಲ್ಲ ಪೂರ್ತಿಯಾಗಿ ಹಿಟ್ಟೆಲ್ಲ ನೆನ್ಕೊಂಡೈತಿ, ನೀರೆಲ್ಲ ಜಕ್ಕೊಂಡಿರ್ತೈತಿ, ಅದು ಹೀರ್ಕೊಂಡಿರ್ತೈತಿ. ಎರಡು ಹಿಟ್ಟನ್ನು ಕೂಡ ಈಗ ನೀಟಾಗಿ ಹದ ಆಗ್ಯಾವ. ಈಗ ನಾವು ಹೋಳ್ಗಿನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬಹುದು. ಇವಾಗ ಮಾಡಿದರೆ ಹೋಳ್ಗೆ ಸಖತ್ತಾಗಿ ಬರ್ತಾವೆ. ನೋಡ್ತಿರ್ಬೋದು, ನಾನಿಲ್ಲಿ ಒಂದು ಒಂದು ಹೋಳ್ಗಿನ ಮಾಡಿ ಹಾಕಿದ್ದೀನಿ. ಇದು ನಾನು ಸ್ವಲ್ಪ ಇಲ್ಲೇ ದೊಡ್ಡ ಸೈಜ್ನೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಸೈಜ್ ಮಾಡಿದರೆ ಜಾಸ್ತಿ ಆಗ್ತಾವೆ. ನಾನಿಲ್ಲಿ ಭಾಳ ಆಗ್ತಾವೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜನ್ನೇ ಮಾಡಿದ್ದೀನಿ. ನೀಟಾಗಿ ಎಣ್ಣೆ ಒಳಗೆಲ್ಲ ಕರಿಬೇಕಾಗ್ತತಿ. ತುಂಬೋದನ್ನು ಭಾಳ ನೀಟಾಗಿ ತುಂಬ್ಕೊಳ್ಬೇಕು. ಒಂದು ಅರ್ಧ ಕೆ ಜಿಯಷ್ಟು ನವಣಕ್ಕಿ ಒಳಗಡೆ ಇಷ್ಟೊಂದು ಹೋಳ್ಗೆ ಆಗಿದಾವೆ. ಇದನ್ನು ಅಷ್ಟೇ ಭಾಳ ಒಂದು ಸ್ವಲ್ಪ ನೀಟಾಗಿ ಬ್ರೌನ್ ಕಲರ್ ಒಳಗೆ ಕರಿಬೇಕು, ಅಂದರೆ ಟೇಸ್ಟ್ ಆಗ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ sweet recipe ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.